ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆ S A to public ಪರೀಕ್ಷೆ ಅಂತ ಏನು ಕರಿತೀವಿ, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪಠ್ಯವಸ್ತು ಯಾವುದಿದೆ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಅಂಕ ನಿಧಿಯ ನಿಗದಿಯನ್ನು ಯಾವ ರೀತಿ ಮಾಡಲಾಗಿದೆ ಅನ್ನೋದು, ಹಾಗೆ ಮಾದರಿ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಂಕ್ಷಿಪ್ತ ಪರಿಚಯವನ್ನು ತಮಗೆ ಈ ವಿಡಿಯೋದಲ್ಲಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ಅಂಶಗಳು ಏನಿದೆ ಅನ್ನೋದನ್ನು ನೋಡೋಣ. ಇದರಲ್ಲಿ ಮುಖ್ಯವಾಗಿ ಪಠ್ಯವಸ್ತುನ ಒಂದು ಪರಿಷ್ಕೃತ ಆದೇಶದಲ್ಲಿ ಕೊಟ್ಟಿದ್ದಾರೆ. ಐದನೇ ತರಗತಿಗೆ ಸಂಬಂಧಪಟ್ಟಂತೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಪಠ್ಯ ವಸ್ತುವನ್ನು ಪರಿಗಣಿಸುವುದು. ಈ ಒಂದು ಅವಧಿಯಲ್ಲಿ ಬರ್ತಕ್ಕಂಥ, ಅಂದರೆ ಸೆಕೆಂಡ್ ಸೆಮಿಸ್ಟರ್ ಅವಧಿ ಏನು ಇದೆ ಅದರ ಒಂದು ಅವಧಿಯ ಪಠ್ಯವಸ್ತು ಐದನೇ ತರಗತಿಗೆ ಪಠ್ಯವಸ್ತು ಆಗಿರುತ್ತೆ ಪಬ್ಲಿಕ್ ಪರೀಕ್ಷೆಗೆ, ಎಸ್ ಎ ಟು ಪರೀಕ್ಷೆಗೆ. ಆನಂತರ ಅಂಕಕ್ಕೆ ಸಂಬಂಧಪಟ್ಟಂತೆ ಶಾಲಾ ಹಂತದಲ್ಲಿ ಹಾಗೆ ಎಸ್ ಎ ಟು ಪಬ್ಲಿಕ್ ಪರೀಕ್ಷೆಯಲ್ಲಿ ಯಾವ ರೀತಿ ಅಂಕ ನಿಗದಿಯಾಗಿರುತ್ತೆ ಅಂದರೆ, ಒಂದು ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಅಂತ ಕೊಟ್ಬಿಟ್ಟಿದ್ದಾರೆ. ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಹತ್ತು ಅಂಕಗಳು ಮೌಖಿಕ, ನಲವತ್ತು ಅಂಕಗಳು ಲಿಖಿತ, ಒಟ್ಟಾರೆ ಐವತ್ತು ಅಂಕಗಳು. ಇದನ್ನು ಇಪ್ಪತ್ತು ಅಂಕಗಳಿಗೆ ನಾವು ಪರಿವರ್ತನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಭಾಷೆ ಮತ್ತು ಕೋರ್ ಎರಡಕ್ಕೂ ಇಂಗ್ಲೀಷು, ಕನ್ನಡ ಈ ಥರ ಡಿಫ್ರೆನ್ಸ್ ಏನಿಲ್ಲ. ಭಾಷೆ ಮತ್ತು ಕೋರ್ಗಳಲ್ಲೆಲ್ಲ ಸಹ ಹತ್ತು ಅಂಕ ಮೌಖಿಕ ಮತ್ತು ನಲವತ್ತು ಅಂಕಗಳು ಲಿಖಿತ, ಅದರ ಒಟ್ಟು ಐವತ್ತಾಗುತ್ತೆ. ಈ ನಲವತ್ತು ಅಂಕಗಳಿಗೆ ನಮಗೆ ಎಸ್ ಎ ಟು ಪಬ್ಲಿಕ್ ಪರೀಕ್ಷೆಯಿಂದ ಪ್ರಶ್ನೆ ಪತ್ರಿಕೆ ಬರುತ್ತೆ. ಹತ್ತು ಅಂಕಗಳನ್ನ ನಾವು ಶಾಲಾ ಹಂತದಲ್ಲಿ ಮಾಡ್ಕೋಬೇಕಾಗತ್ತೆ. ನಲವತ್ತು ಅಂಕಗಳಿಗೆ ಲಿಖಿತ ಏನು ಅದು ಪಬ್ಲಿಕ್ ಪರೀಕ್ಷೆಯಿಂದ ಬೋರ್ಡಿಂದ ಪ್ರಶ್ನೆ ಪತ್ರಿಕೆ ಬರುತ್ತೆ. ಈ ಎರಡು ಅಂಕಗಳನ್ನ ಸೇರಿಸಿ ಐವತ್ತಾಗುತ್ತೆ. ಅದನ್ನು ಇಪ್ಪತ್ತು ಅಂಕಗಳಿಗೆ ನಾವು ಪರಿವರ್ತನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಎಸ್ ಎ ಟೂನಲ್ಲಿ. ಅಂತಿಮವಾಗಿ ಶಾಲೆ ಒಂದು ಫಲಿತಾಂಶವನ್ನು ಯಾವ ರೀತಿ ಘೋಷಣೆ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ ಆದೇಶದಲ್ಲಿ ಸ್ಪಷ್ಟವಾಗಿ. ನಾಲ್ಕು ಎಫ್ ಎಗಳು ಮತ್ತು ಎರಡು ಎಸ್ ಎಗಳು, ತಲಾ ಹದಿನೈದು ಹದಿನೈದು ಎಫ್ ಎಗಳು, ತಲಾ ಇಪ್ಪತ್ತು ಇಪ್ಪತ್ತು ಎಸ್ ಎಗಳು, ಟೋಟಲ್ ನೂರಕ್ಕೆ ನೂರಕ್ಕೆ ಇದನ್ನು ಪರಿಗಣನೆ ಮಾಡಿ ಸ್ಯಾಟ್ಸ್ನಲ್ಲಿ ಇದರ ಒಂದು ಅಂಕಗಳನ್ನ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಎಫ್ ಎ ಎಸ್ ಎ ಅಂಕ ಮತ್ತು ಪಠ್ಯವಸ್ತು ನಿಗದಿಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳ್ಕೊಂಡ್ರಿ. ಈಗ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪಠ್ಯವಸ್ತು ಎಷ್ಟು ಎಷ್ಟು ಕೊಟ್ಟಿದ್ದಾರೆ ಮತ್ತು ಅಂಕ ನಿಗದಿನ ಯಾವ ರೀತಿ ಮಾಡಲಾಗಿದೆ, ಹಾಗೆ ಫಲಿತಾಂಶವನ್ನು ಯಾವ ರೀತಿ ನಿರ್ಣಯವನ್ನು ಮಾಡಬೇಕು ಅನ್ನೋದನ್ನ ನೋಡೋಣ. ಈಗ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಎಂಟನೇ ತರಗತಿಯ ಒಂದು ಪಠ್ಯ ವಸ್ತು ಎಲ್ಲಿಂದ ಎಲ್ಲಿವರೆಗೂ ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಾರ್ಷಿಕ ಪಠ್ಯ ವಸ್ತುವನ್ನು ಪರಿಗಣಿಸುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಶಾಲಾ ಪ್ರಾರಂಭದಿಂದ ಅಂತಿಮದವರೆಗೂ ಫೆಬ್ರವರಿವರೆಗೂ ಸಹ ಈ ಒಂದು ಎಂಟನೇ ತರಗತಿಯ ಮೌಲ್ಯ ಎಸ್ ಎ ಟು ಮೌಲ್ಯಾಂಕನಕ್ಕೆ ಇದಿಷ್ಟು ಒಂದು ತಿಂಗಳ ಒಂದು ಪಠ್ಯವಸ್ತು ಏನಿದೆ ಅದನ್ನು ಕನ್ಸಿಡರ್ನ ಮಾಡಬೇಕು. ಇನ್ನು ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಅಂಕ ನಿಗದಿ ಯಾವ ರೀತಿ ಮಾಡಲಾಗಿದೆ ಅಂತ ಅಂದರೆ, ಒಂದು ಮೋನ್ ಮೇನು ಎಸ್ ಎ ಟೂಗೆ ಸಂಬಂಧಪಟ್ಟಂತೆ ಭಾಷೆ, ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳಿಗೆ ಮೌಖಿಕ ಮತ್ತು ಐವತ್ತು ಅಂಕಗಳಿಗೆ ಲಿಖಿತ, ಒಟ್ಟಾರೆ ಅರವತ್ತು ಅಂಕಗಳಿಗೆ ಒಂದು ಪರೀಕ್ಷೆ ನಡೆಸಿ ಅದನ್ನು ಮೂವತ್ತು ಅಂಕಗಳಿಗೆ ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದು. ಇದು ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಭಾಷೆ ಕೋರ್ಗೆ ಹತ್ತು ಮೌಖಿಕ, ಐವತ್ತು ಲಿಖಿತ ಮತ್ತು ಅರವತ್ತಾಗುತ್ತೆ, ಅದನ್ನು ಮೂವತ್ತು ಅಂಕಗಳಿಗೆ ಪರಿಗಣನೆ ಮಾಡಬೇಕು. ಇನ್ನು ಶಾಲೆಯಲ್ಲಿ ಫಲಿತಾಂಶವನ್ನು ನಿರ್ಣಯವನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಾಲ್ಕು ಎಫ್ ಎಗಳು ಕೊಟ್ಟಿದ್ದಾರೆ. ಎಫ್ ಎಗಳು ತಲಾ ಹತ್ತು ಅಂಕಗಳಂತೆ ಎಫ್ ಎಗಳು, ಹಾಗೆ ಎಸ್ ಎಗಳು ಎರಡು ಮೂವತ್ತು ಮೂವತ್ತಕ್ಕೆ ಒಟ್ಟು ನೂರು ಅಂಕಗಳಿಗೆ ಪರಿಗಣನೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಯಾಟ್ಸ್ನಲ್ಲೂ ಸಹ ಇದೇ ರೀತಿ ಅಂಕಗಳನ್ನ S A one S A ಟೂನ ಮೂವತ್ತು ಅಂಕಗಳಿಗೆ ಪರಿಗಣಿಸಿ ಸ್ಯಾಟ್ಸ್ನಲ್ಲಿ ಎಂಟ್ರಿಯನ್ನು ಮಾಡಬೇಕು. ಒಂದು ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ. ಪ್ರಸ್ತುತ ಮೇಲ್ಕಂಡಂತೆ ಎಂಟನೇ ತರಗತಿ ಎಸ್ ಎ ಟು ಮೌಲ್ಯಾಂಕನಕ್ಕೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸುವುದಾಗಿ ಪರಿಗಣಿಸುವುದರಿಂದಾಗಿ ವಿದ್ಯಾರ್ಥಿಗಳಿಗೆ ಮುಂಬರುವ ಒಂಬತ್ತು ಮತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ರೂಢಿಯಾದಂತಾಗಿ ಉತ್ತಮ ಅಭ್ಯಾಸಕ್ಕೆ ಸಹಕಾರಿಯಾಗುತ್ತೆ ಅಂತ ಕೊಟ್ಟಿದ್ದಾರೆ. ಯಾಕೆ ವಾರ್ಷಿಕ ಒಂದು ಪಠ್ಯ ವಸ್ತುವನ್ನು ತೆಗೆದುಕೊಳ್ಳಲಾಗಿದೆ, ಅದರ ಉದ್ದೇಶ ಏನಂತ ಇಲ್ಲಿ ನಮಗೆ ಸ್ಪಷ್ಟವಾಗಿ ಕೊಟ್ಟಿರ್ತಾರೆ. ಇನ್ನು ಎಂಟು ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಎಸ್ ಎ ಟು ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಭಾಷೆ ಮತ್ತು ಕೋರ್ಗೆ ಸಂಬಂಧಪಟ್ಟಂತೆ ಪಠ್ಯವಸ್ತುನ ಯಾವುದು ನಿಗದಿ ಮಾಡಿದ್ದಾರೆ ಅಂತ ಅಂದರೆ, ಇದರಲ್ಲಿ ಮೌಲ್ಯಾಂಕನಕ್ಕೆ ಭಾಷೆ ಮತ್ತು ಆಯಾ ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಮತ್ತು ಹಾಗೂ ಮೂರು ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಗದಿಪಡಿಸಿರುವ ವಾರ್ಷಿಕ ನೂರರಷ್ಟು ಪಠ್ಯವನ್ನು ಪರಿಗಣಿಸುವುದು. ಅಂದರೆ ಪಠ್ಯದ ಎಲ್ಲ ಪಾಠಗಳನ್ನು ಸಹ ಪರಿಗಣನೆ ಮಾಡಬೇಕಂತ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆಂತರಿಕ ಮೌಲ್ಯಮಾಪನ ನಾಲ್ಕು ರೂಪಣಾತ್ಮಕ ಮೌಲ್ಯಮಾಪನಗಳು F A one, F A two, F A three, F A four ಇವೆಲ್ಲವೂ ಸಹ ಐವತ್ತು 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 ಅಂಕಗಳಿಗೆ ಒಟ್ಟು ಇನ್ನೂರು ಅಂಕಗಳಿಗೆ ನಿರ್ವಹಿಸಿ ನಂತರ ಪ್ರಥಮ ಭಾಷೆ ಇಪ್ಪತ್ತೈದು ಅಂಕಗಳಿಗೆ ಹಾಗೂ ದ್ವಿತೀಯ ತೃತೀಯ ಭಾಷೆ ಹಾಗೂ ಮೂರು ಕೋರ್ ವಿಷಯಗಳಿಗೆ ತಲಾ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸುವುದು. ಅಂದರೆ ಇಪ್ಪತ್ತೈದು, ಇಪ್ಪತ್ತು, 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 ಒಟ್ಟು ನೂರ ಇಪ್ಪತ್ತೈದು ಅಂಕಗಳಿಗೆ ಇದು ಆಂತರಿಕ ಮೌಲ್ಯಮಾಪನವನ್ನು ಪರಿಗಣನೆಯನ್ನು ಮಾಡ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಇನ್ನು ಎಸ್ ಎ ಟೂಗೆ ಸಂಬಂಧಪಟ್ಟಂತೆ ಮೌಲ್ಯಾಂಕನ ಪ್ರಥಮ ಭಾಷೆಗೆ ನೂರು ಅಂಕಗಳು, ದ್ವಿತೀಯ ತೃತೀಯ ಭಾಷೆಗೆ ಹಾಗೂ ಕೋರ್ ವಿಷಯಗಳಿಗೆ ತಲಾ ಎಂಬತ್ತು ಅಂಕಗಳಂತೆ, ಅಂದರೆ ನೂರು, ಎಂಬತ್ತು, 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 ಒಟ್ಟು ಐನೂರು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಈ ರೀತಿಯಾಗಿ ಇರ್ ಇರ್ತಕ್ಕಂಥದ್ದು. ಅಂತಿಮವಾಗಿ ಫಲಿತಾಂಶ ನಿರ್ಧರಿಸಲು ಆಂತರಿಕ ಮೌಲ್ಯಮಾಪನದ ಅಂಕಗಳು ಹಾಗೂ ಎಸ್ ಎ ಟು ಬದಲಾಗಿ ನಡೆಸುವ ಮೌಲ್ಯಾಂಕನದ ಲಿಖಿತ ಪರೀಕ್ಷೆಯ ಅಂಕಗಳನ್ನು ಪರಿಗಣಿಸುವುದು. ಇದು ಮೌಲ್ಯ ನಿರ್ಣಯವನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದಿಷ್ಟು ಒಂಬತ್ತನೇ ತರಗತಿ ಮತ್ತು ಎಂಟನೇ ತರಗತಿ ಮತ್ತು ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ಒಟ್ಟು ಮೌಲ್ಯಮಾಪನ ಮೌಲ್ಯ ನಿರ್ಣಯವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಎಸ್ ಎ ಟೂಗೆ ಯಾವ ರೀತಿ ಮಾಡಬೇಕು, ಪಠ್ಯವಸ್ತು ಏನಿರುತ್ತೆ ಅನ್ನೋದಷ್ಟು ಮಾಹಿತಿನ ಈ ಒಂದು ಪರಿಷ್ಕೃತ ಆದೇಶದಲ್ಲಿ ತಮಗೆ ಕೊಟ್ಟಿದ್ದಾರೆ. ಹಾಗೆ ಎಸ್ ಎ ಟು ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ತಮಗೆ ತಿಳಿಸ್ಕೊಡೋದಾದರೆ ಇಲ್ಲಿ ಒಂದು ಲಿಂಕ್ ಇದೆ, ಇದು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದಷ್ಟು ಮಾಹಿತಿ ನಮಗೆ ಇಲ್ಲಿ ನಾವೊಂದು ಬ್ಲಾಗಲ್ಲೂ ಸಹ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತನೇ ತರಗತಿ ಪ್ರಶ್ನೆ ಪತ್ರಿಕೆಗಳಂತ ಇದೆ. ಒಂದು ತರಗತಿನ ಕ್ಲಿಕ್ ಮಾಡಿದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಒಂದು ವೆಬ್ ಪೋರ್ಟಲ್ಗೆ ಹೋಗುತ್ತೆ. ಇಲ್ಲಿ ನಾವು ಭಾಷೆ, ಇಲ್ಲಿ ಲ್ಯಾಂಗ್ವೇಜ್ ಯಾವುದಿದೆ, ನಮ್ಮ ಶಾಲೆಗೆ ಕಂಫರ್ಟಬಲ್ ಲ್ಯಾಂಗ್ವೇಜ್ ಯಾವುದು ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊತಕ್ಕಂಥದ್ದು. ಈಗ ಕನ್ನಡ ಭಾಷೆ ಮೇಲೆ ಕ್ಲಿಕ್ ಮಾಡ್ತೀನಿ. ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಪಿ ಡಿ ಎಫ್ ನಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಐದನೇ ತರಗತಿ ಪ್ರಥಮ ಭಾಷೆ ಕನ್ನಡ ಇದೆ. ಅಂಕಗಳು ನಲವತ್ತು ಅಂಕಗಳು, ಸಮಯ ಎರಡು ಗಂಟೆಗೆ ಸಂಬಂಧಪಟ್ಟಂತೆ ಸ್ಟಾರ್ಟಿಂಗ್ ಇನ್ಫಾರ್ಮೇಷನ್ನು, ಮಕ್ಕಳು ಏನು ಬರಿಬೇಕಾಗತ್ತೆ, ಮೇಲ್ವಿಚಾರಕರು ಏನು ಬರಿಬೇಕು ಅನ್ನೋದಷ್ಟು ಮಾಹಿತಿನ ನೋಡ್ಕೋಬೋದು. ನಂತರ ಇಲ್ಲಿ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳು ಇದೆ. ಇದಿಲ್ಲಿ ನಾವು ಯಾವ ರೀತಿ ಅಭ್ಯಾಸ ಮಾಡಿಸ್ಬೋದು ಅಂದರೆ, ಗಿಳಿ ಮೊದಲನೇ ಪ್ರಶ್ನೆ, ಗಿಳಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ಮೇಲಿನ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಅನ್ನು, ಹೂ, ಇಂದ, ಆ ಅಂತ ಇದೆ. ಇಲ್ಲಿ ಅಡ್ಡಗೆರೆ ಎಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ಅಂತ ಇದೆ. ಇಲ್ಲಿ ಇರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ಅನ್ನು ಇದೆ.
ಈ ರೀತಿಯಾಗಿ ಬೇರೆ ವಿಭಕ್ತಿ ಪ್ರತ್ಯಯಗಳನ್ನ ಮಕ್ಕಳಿಗೆ ಬೇರೆ ವಿಭಕ್ತಿ ಪ್ರತ್ಯಯ ಇರ್ತಕ್ಕಂಥ ವಾಕ್ಯಗಳನ್ನ ಕೊಟ್ಟು ಆ ಮಕ್ಕಳಿಗೆ ಬೇರೆ ಬೇರೆ ಒಂದು ವಾಕ್ಯಗಳಲ್ಲಿ ಪ್ರಾಕ್ಟೀಸನ್ನು ಮಾಡ್ತಕ್ಕಂಥದ್ದು, ಬೇರೆ ಬೇರೆ ವಿಭಕ್ತಿ ಪ್ರತ್ಯಯಗಳನ್ನ ಈ ರೀತಿಯಾಗಿ ಪ್ರಾಕ್ಟೀಸನ್ನು ಮಾಡ್ತಕ್ಕಂಥದ್ದು. ಎರಡನೇದು ಲೇಖನ ಚಿಹ್ನೆ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಇದಕ್ಕೂ ಅದೇ ರೀತಿ ಬೇರೆ ಬೇರೆ ಪಠ್ಯದ ಬೇರೆ ಬೇರೆ ಸಾಲುಗಳು ಅಥವಾ ಒಂದು ಪ್ಯಾರನ ತೆಗೆದುಕೊಂಡು ಮಕ್ಕಳಿಗೆ ಖಾಲಿ ಕೊಟ್ಟು ಅದನ್ನು ಲೇಖನ ಚಿಹ್ನೆಗಳ ಬೇರೆ ಬೇರೆಯವನ್ನ ಪ್ರಾಕ್ಟೀಸ್ ಹೆಚ್ಚು ಹೆಚ್ಚು ಒಂದು ಐದು ಪ್ರಶ್ನೆಗಳು ಹತ್ತು ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು ಹೆಚ್ಚಿನ ಅಭ್ಯಾಸವನ್ನು ಮಾಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳು ಒಂದು ಪಬ್ಲಿಕ್ ಪರೀಕ್ಷೆಯಲ್ಲಿ ಚೆನ್ನಾಗಿ ಉತ್ತರವನ್ನು ಬರೀಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಈ ಎಲ್ಲ ಪ್ರಶ್ನೆಗಳು ಇದೇ ರೀತಿ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಐದು ಪ್ರಶ್ನೆಗಳು ಹತ್ತು ಪ್ರಶ್ನೆಗಳು ಇದಕ್ಕೆ ಪೂರಕವಾದಂಥ ಒಂದು ಪ್ರಶ್ನೆಗಳನ್ನು ರೆಡಿ ರೆಡಿ ಮಾಡಿದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು ಉತ್ತಮ ಅಂತ ಅನಿಸುತ್ತೆ. ಇದಿಷ್ಟು ಈ ರೀತಿಯಾಗಿ ನಮಗೆ ಎಲ್ಲ ಒಂದು ಐದನೇ ತರಗತಿ, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಎಲ್ಲ ಬ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರದ್ದು ಕಳೆದ ವರ್ಷದ್ದು. ಇದನ್ನು ಹೆಚ್ಚು ಪ್ರಾಕ್ಟಿ ಅಭ್ಯಾಸವನ್ನು ಮಾಡಿಸಿ ಅಂತ ಕೇಳ್ಕೊಂತ ಈ ಒಂದು ವಿಡಿಯೋನ ನೋಡೋಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you all.